ಭಾರತದ ಅತ್ಯುತ್ತಮ ಜನಪರ ಸ್ಪಂದನೆಯ ಹಿರಿಯ ಮುತ್ಸದ್ದಿ ಕಾಗೋಡು ತಿಮ್ಮಪ್ಪನವರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಬೇಕೆಂದು ಭದ್ರಾವತಿ ಮಾನವ ಹಕ್ಕುಗಳ ಹೋರಾಟ ಸಮಿತಿ ಅಧ್ಯಕ್ಷ ಬಿ.ಎನ್.ರಾಜು ಒತ್ತಾಯಿಸಿದರು. ಅವರು ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರಿಗೆ ಸಾಗರದ ಜನತಾ ಶಾಲೆ ಆವರಣದಲ್ಲಿ ಭದ್ರಾವತಿ ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ವಿಶ್ವ ಮಾನವ ಪ್ರಶಸ್ತಿ ನೀಡಿ ಗೌರವಿಸಿ ಮಾತನಾಡಿದರು. ಬಗರ್ ಹುಕುಂ ಮತ್ತು ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಕಾನೂನಿನ ರಕ್ಷಣೆ ಕಲ್ಪಿಸುವಲ್ಲಿ ಕಾಗೋಡರ ಇಚ್ಛಾಶಕ್ತಿ, ಸ್ಪಂದನೆ ಲಕ್ಷಾಂತರ ಕುಟುಂಬಗಳಿಗೆ ಜೀವನಾಧಾರವಾಗಿದೆ. ಕರ್ನಾಟಕ ರತ್ನ ಮತ್ತು ಡಾಕ್ಟರೇಟ್ ಗೌರವಗಳನ್ನು ರಾಜ್ಯ ಕಂಡ ಜನಪರ ಹಿರಿಯ ಮುತ್ಸದ್ದಿ ಕಾಗೋಡು ತಿಮ್ಮಪ್ಪನವರಿಗೆ ನೀಡಿದರೆ ಪ್ರಶಸ್ತಿಯ ಗೌರವಗಳು ಹೆಚ್ಚಾಗುತ್ತವೆ. ಕಾಗೋಡು ತಿಮ್ಮಪ್ಪನವರು ಯಾವುದೇ ಪ್ರಶಸ್ತಿ ಪುರಸ್ಕಾರಗಳ ಕುರಿತು ಕನಸು ಮನಸ್ಸಿನಲ್ಲಿಯೂ ಆಸೆ ಪಟ್ಟವರಲ್ಲ. ಕಾಗೋಡು ತಿಮ್ಮಪ್ಪನವರಿಗೆ ಕ್ಷೇತ್ರದ ಅಭಿವೃದ್ಧಿ, ಜನಸಾಮಾನ್ಯರಿಗೆ ಸೌಲಭ್ಯಗಳ ಕಲ್ಪಿಸುವುದು, ಬದುಕಿಗೆ ಭೂಮಿ ನೀಡುವುದೇ ಅವರ ಮೈ ಮನಸ್ಸುಗಳ ತುಡಿತವಾಗಿದೆ ಎಂದು ಸ್ಮರಿಸಿದರು.
ದೇಶದಲ್ಲೇ ಅತ್ಯುತ್ತಮ ರಾಜಕಾರಣಿಗಳು ಕಾಗೋಡು ತಿಮ್ಮಪ್ಪನವರು. ಯಾವುದೇ ಕಳಂಕರಹಿತ, ಯಾವುದೋ ಡೀಲಿಂಗ್ ಮಾಡಲಿಲ್ಲ, ದುಡ್ಡನ್ನ ಮಾಡಲಿಲ್ಲ, ಇವತ್ತಿಗೂ ಕೂಡ ಪ್ರಾಮಾಣಿಕತೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದು ಕಾಗೋಡು ತಿಮ್ಮಪ್ಪನವರು, ಶಿವಮೊಗ್ಗ ಜಿಲ್ಲೆಯವರು ಅನ್ನೋದು ನಮ್ಮೆಲ್ರಿಗೂ ಹೆಮ್ಮೆ ಇದೆ. ಈ ಹೆಮ್ಮೆಗೆ ಈ ಮಕ್ಕಳು ಮುಂದಿನ ದಿನಗಳಲ್ಲಿ ನೀವು ಸಾಹೇಬ್ರನ್ನ ಒಂದು ಜ್ಞಾನ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಇಂಥ ಒಬ್ಬ ವ್ಯಕ್ತಿ ಕೂಡ ನಮ್ಮ ಜೊತೆಲಿ ಇದಾರ.
ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಹೋರಾಟ ಸಮಿತಿ ಕಾರ್ಯಾಧ್ಯಕ್ಷ ಐಎಲ್ ಅರುಣ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಅಕ್ರಮ್ ಖಾನ್, ಉಪಾಧ್ಯಕ್ಷ ಬ್ರಹ್ಮಲಿಂಗಯ್ಯ, ಸಂಚಾಲಕರುಗಳಾದ ಪತ್ರೇಶ್, ಯಲ್ಲಪ್ಪ, ರಂಗಮ್ಮ, ರಾಜು, ರಾಜನಂದಿನಿ ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.